ಶ್ರೀ ಗಣೇಶಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ಸರಸ್ವತ್ಯೈ ನಮಃ. ಶ್ರೀಮಾತ್ರೇ ನಮಃ. ನಮೋ ನಮಸ್ತೆ ಜಗದೇಕನಾಥೇ, ನಮೋ ನಮಃ ಶ್ರೀ ತ್ರಿಪುರಾಭಿಧಾನೆ, ನಮೋ ನಮೋ ಭಂಡ ಮಹಾಸುರಘ್ನೇ, ನಮೋಸ್ತು ಕಾಮೇಶ್ವರಿ ವಾಮಕೇಶಿ. ಎಲ್ಲರಿಗೂ ನಮಸ್ಕಾರಗಳು. ಆತ್ಮೀಯರೇ, ಕಳೆದ ಉಪನ್ಯಾಸದಲ್ಲಿ ಶ್ರೀ ಲಲಿತಾ ಅಷ್ಟೋತ್ತರ ಶತನಾಮಾವಳಿಯಲ್ಲಿನ ಅಮ್ಮನವರ 43ನೆಯ ಶ್ರೀನಾಮ ದೇವರ್ಷಿಭಿಸ್ತೂಯಮಾನಾತ್ಮವೈಭವಾಯೈ ನಮೋ ನಮಃ ಅನ್ನುವ ನಾಮಚಿಂತನೆಯನ್ನು ತಿಳಿಯುವ ಪ್ರಯತ್ನ ಮಾಡಿದ್ದೆವು. ಈಗ ಶ್ರೀಲಲಿತೆಯ 44ನೆಯ ಶ್ರೀನಾಮ ಕಲಶೋದ್ಭವ ದುರ್ವಾಸ ಪೂಜಿತಾಯೈ ನಮೋ ನಮಃ. ಅಗಸ್ತ್ಯ ಮಹರ್ಷಿಗಳಿಂದಲೂ ಹಾಗೆ ದೂರ್ವಾಸ ಮಹಾಮುನಿಗಳಿಂದಲೂ ಆರಾಧಿಸಲ್ಪಡಬಹುದಾದಂಥ ಶ್ರೀಲಲಿತೆಗೆ ನಮಸ್ಕಾರ ನಮಸ್ಕಾರ ಅಂತ. ಇಲ್ಲಿ ಕಲಶೋದ್ಭವ ಅಂತಂದರೆ ಕುಂಭದಿಂದ ಉದ್ಭವಿಸಿದಂಥ ಅಗಸ್ತ್ಯ ಮಹಾಮುನಿಗಳು ಅಂತ ಹೇಳಿ ತಿಳಿಯಬೇಕು. ಶ್ರೀಲಲಿತೆಯನ್ನ ಆರಾಧನೆ ಮಾಡುವಂಥ ಈ ಶ್ರೀವಿದ್ಯೆ ಬ್ರಹ್ಮವಿದ್ಯೆಯೇ ಆಗಿರುವುದರಿಂದ ಬ್ರಹ್ಮಜ್ಞಾನಿಗಳಾದಂಥ ಅಗಸ್ತ್ಯರು ದೂರ್ವಾಸರು ಸಹ ಈ ಶ್ರೀವಿದ್ಯೆಯಿಂದ ಪ್ರತಿಪಾದ್ಯಳಾದಂತಹ ಆ ಪರಬ್ರಹ್ಮ ಸ್ವರೂಪಿಣಿ ಅನಿಸಿದಂಥ ಶ್ರೀ ಲಲಿತೆಯನ್ನ ಅವರು ಆರಾಧನೆ ಮಾಡಿದ್ದಾರೆ ಅಂತ. ನೋಡಿ, ದೇವತಾ ಆರಾಧನೆಯಲ್ಲಿ ಮೂರು ಸ್ಥಾಯಿಗಳು ಅಂತ ಹೇಳಿ ಹೇಳ್ತಾರೆ. ದಿವ್ಯೌಘ, ಸಿದ್ಧ್ಯೌಘ, ಮಾನವೌಘ ಅಂತ. ದಿವ್ಯೌಘ ಅಂತಂದರೆ ನಾವು ಹಿಂದಿನ ನಾಮಗಳಲ್ಲಿ ಚರ್ಚೆ ಮಾಡಿದಂತೆ ಸನಕಾದಿ ಮಹರ್ಷಿಗಳು, ದೇವತೆಗಳು, ಹಾಗೆ ಈ ನಾಮದಲ್ಲಿ ಹೇಳುತ್ತಿರುವಂತಹ ಅಗಸ್ತ್ಯರು, ದೂರ್ವಾಸರು, ಇವರೆಲ್ಲ ದಿವ್ಯೌಘ ಸ್ಥಾಯಿಯಲ್ಲಿರುವಂತಹ ಮಹಾನ್ ಉಪಾಸಕರಾಗಿದ್ದಾರೆ. ಇನ್ನು ಸಿದ್ಧ್ಯೌಘ ಅಂತಂದರೆ ಋಷಿ ಪರಂಪರೆಯವರು ಅಂತ ಹೇಳಿ. ಇನ್ನು ಮಾನವೌಘ ಅಂತಂದರೆ ಮಾನವರಾಗಿ ಹುಟ್ಟಿ ಸಾಧನೆ ಮಾಡಿ ಆ ಜಗನ್ಮಾತೆಯನ್ನು ಹೊಂದಿದವರು ಅಂತ. ಹೀಗೆ ಅಮ್ಮನನ್ನ ಮೂರು ವರ್ಗದವರೂ ಆರಾಧನೆ ಮಾಡ್ತಾರೆ ಅಂತ. ಮತ್ತು ನಮಗೆಲ್ಲ ಈ ಶ್ರೀಲಲಿತೆಯ ಶ್ರೀವಿದ್ಯೆ ತಿಳಿದಿದ್ದೇ ಈ ಇಬ್ಬರು ಮಹರ್ಷಿಗಳಿಂದ ಪ್ರಮುಖವಾಗಿ. ಬ್ರಹ್ಮಾಂಡ ಪುರಾಣದಲ್ಲಿ ಹಯಗ್ರೀವ ಸ್ವಾಮಿಗಳು ಅಗಸ್ತ್ಯರಿಗೆ ಆ ಶ್ರೀಲಲಿತೆಯ ಆರಾಧನಾ ವಿಧಾನವನ್ನ, ಉಪಾಸನಾ ಪದ್ಧತಿಯನ್ನ, ಅದರಲ್ಲಿರುವ ಅಂತರಾರ್ಥವನ್ನ ಸಾಂಗೋಪಾಂಗವಾಗಿ ಉಪದೇಶ ಮಾಡಿದ್ದಾರೆ ಅಗಸ್ತ್ಯ ಮಹಾಮುನಿಗಳಿಗೆ ಅಂತ. ಹೀಗಾಗಿ ಈ ಅಗಸ್ತ್ಯರ ಪ್ರಶ್ನೆಯಿಂದಲೇ ಹಯಗ್ರೀವ ಸ್ವಾಮಿಗಳು ಶ್ರೀಲಲಿತೆಯ ಸಹಸ್ರನಾಮ, ತ್ರಿಶತಿ, ಲಲಿತೋಪಾಖ್ಯಾನ, ಅಲ್ಲಿ ಅಮ್ಮನ ಅಂಗದೇವತೆಗಳಾದಂಥ ಶ್ಯಾಮಲ, ವಾರಾಹಿ ಇವೇ ಮೊದಲಾದಂಥ ಅನೇಕ ದೇವತಾ ಪೂಜಾ ಪದ್ಧತಿಗಳು, ಅವರಿಗೆ ಸಂಬಂಧಪಟ್ಟಂಥ ನಾಮಗಳು, ಸಹಸ್ರನಾಮಗಳು ಮತ್ತು ಆ ದೇವಿಯ ಯಂತ್ರವಿಶೇಷ, ಮಂತ್ರವಿಶೇಷ, ತಂತ್ರವಿಶೇಷ, ಹೀಗೆ ಶ್ರೀವಿದ್ಯೆಗೆ ಸಂಬಂಧಿಸಿದ ಪ್ರತಿಯೊಂದು ವಿಚಾರಗಳನ್ನು ಹಯಗ್ರೀವ ಸ್ವಾಮಿಯಿಂದ ಪಡೆದವರು ಅಗಸ್ತ್ಯ ಮಹಾಮುನಿಗಳು. ಹಾಗಾಗಿ ಈ ಮಹನೀಯರು ಅಮ್ಮನನ್ನ ಪೂಜೆ ಮಾಡಿ, ಆರಾಧನೆ ಮಾಡಿ ಆ ಶ್ರೀವಿದ್ಯೆಯನ್ನು ವ್ಯಾಪ್ತಿ ಮಾಡಿದ್ದಾರೆ ಅಂತ ಈ ನಾಮದಲ್ಲಿ ಅವರನ್ನ ಸ್ಮರಣೆ ಮಾಡಿದ್ದಾರೆ. ಇನ್ನು ಎರಡನೆಯದಾಗಿ ದುರ್ವಾಸರು. ಅವರು ಸಾಕ್ಷಾತ್ ರುದ್ರಾಂಶ ಸಂಭೂತರು. ಈ ಮಹನೀಯರು ಸಾಕ್ಷಾತ್ ಪರಮೇಶ್ವರನಿಂದ ಈ ಶ್ರೀವಿದ್ಯೆಯ ರಹಸ್ಯವನ್ನೆಲ್ಲ ತಿಳಿದು ತಾವೂ ಸಹ ಆ ಜಗನ್ಮಾತೆಯನ್ನು ಆರಾಧನೆ ಮಾಡಿ ನಮಗೆ ಶ್ರೀವಿದ್ಯೆಗೆ ಸಂಬಂಧಿಸಿದಂಥ ಅನೇಕ ಗ್ರಂಥಗಳನ್ನು ಕೊಟ್ಟಿದ್ದಾರೆ. ಆರ್ಯಾದ್ವಿಶತಿ ಅತ್ಯಂತ ಪ್ರಸಿದ್ಧವಾದಂಥದ್ದು, ದೇವಿ ಮಹಿಮ್ನ ಸ್ತುತಿ ಇದೇ ಮೊದಲಾದಂಥ ಮಹಾನ್ ಮಹಾನ್ ದಾರ್ಶನಿಕ ಕೃತಿಗಳನ್ನು ಕೊಟ್ಟಿದ್ದಾರೆ ಈ ಮಹನೀಯರು. ಈ ದೂರ್ವಾಸ ಮಹಾಮುನಿಗಳು ಹಾಕಿಕೊಟ್ಟ ಶ್ರೀವಿದ್ಯಾ ಸಂಪ್ರದಾಯದ ಪೂಜಾ ಪದ್ಧತಿಯ ಮಾರ್ಗವನ್ನೇ ಇಂದಿಗೂ ಸಹ ಕಂಚಿ ಕಾಮಾಕ್ಷಿ ಕ್ಷೇತ್ರದಲ್ಲಿ ನಡೆಸಿಕೊಂಡು ಬರ್ತಾ ಇದ್ದಾರೆ ಅಂತ ಉಪಾಸಕರು ಹೇಳ್ತಾರೆ. ಹೀಗಾಗಿ ಇಂತಹ ಮಹಾನ್ ತಪಸ್ವಿಗಳಾದ ಅಗಸ್ತ್ಯರಿಂದಲೂ ದೂರ್ವಾಸರಿಂದಲೂ ಆರಾಧಿಸಲ್ಪಡಬಹುದಾದ ಅಮ್ಮನಿಗೆ ನಮಸ್ಕಾರವನ್ನು ಸಲ್ಲಿಸುತ್ತಾ 45ನೇ ಶ್ರೀನಾಮ ಮತ್ತೆ ಭವಕ್ತರ ಷಡ್ವಕ್ತ್ರ ವತ್ಸಲಾಯೈ ನಮೋ ನಮಃ. ಗಣಪತಿಯಲ್ಲಿ ಹಾಗೆ ಕುಮಾರಸ್ವಾಮಿಯಲ್ಲಿ ಶ್ರೀಲಲಿತೆಗೆ ಸದಾಕಾಲವು ವಾತ್ಸಲ್ಯ ಭಾವದಿಂದ ಇರ್ತಾಳೆ, ಅಂತಹ ಅಮ್ಮನಿಗೆ ನಮಸ್ಕಾರ ನಮಸ್ಕಾರ ಅಂತ. ಈ ನಾಮದಲ್ಲಿ ಮತ್ತೆ ಭವಕ್ತ್ರ ಅನ್ನುವ ಪದವನ್ನು ಬಿಡಿಸಬೇಕು. ಹಾಗೆ ಬಿಡಿಸಿದಾಗ ಮತ್ತ ಇಭ ವಕ್ತ್ರ ಅಂತ ಬರುತ್ತೆ. ಅಂದರೆ ಮದಿಸಿದ ಆನೆಯ ಮುಖವನ್ನು ಹೊಂದಿರುವಂಥವನು ಅಂತ. ಅವನನ್ನೇ ಗಣೇಶ, ಗಣಪತಿ ಅಂತ ಹೇಳಿ ಕರೆಯುವಂಥದ್ದು. ಷಡ್ವಕ್ತ್ರ ಅಂತಂದರೆ ಆರು ತಲೆಗಳನ್ನು ಹೊಂದಿರುವಂಥ ಸುಬ್ರಹ್ಮಣ್ಯ ಸ್ವಾಮಿ ಅಂತ. ಇವರೀರ್ವರಲ್ಲಿ ತಾಯಿಯಾದ ಶ್ರೀಲಲಿತೆಯು ಅಪಾರವಾದ ವಾತ್ಸಲ್ಯವನ್ನು ಹೊಂದಿದ್ದಾಳೆ ಅಂತ ಅರ್ಥ. ಶ್ರೀವಿದ್ಯಾ ಉಪಾಸಕರು, ಶ್ರೀಮಾತೆಯನ್ನ ಉಪಾಸನೆ ಮಾಡುವಂಥ ಅವರೆಲ್ಲರೂ ಸಹ ಈ ಕುಮಾರಸ್ವಾಮಿಯನ್ನು ಗಣಪತಿಯನ್ನು ಯಾವ ಕಾರಣದಿಂದಲೂ ಉಪೇಕ್ಷೆ ಮಾಡಬಾರದು ಅಂತ. ಒಂದು ವೇಳೆ ಮರೆತು ಪೂಜೆ ಮಾಡಿದರೆ, ಉಪಾಸನೆ ಮಾಡಿದರೆ ಅದು ವ್ಯರ್ಥವಾಗುತ್ತೆ, ಅದು ಅಮ್ಮನಿಗೆ ಪ್ರಿಯವಾಗುವುದಿಲ್ಲ ಅಂತ.
ಮತ್ತು ಈ ನಾಮಕ್ಕೆ ಮತ್ತೊಂದು ದೃಷ್ಟಿಯ ಅರ್ಥವನ್ನು ಹೇಳ್ತಾರೆ. ಗಣಪತಿಯು ಮೂಲಾಧಾರ ಚಕ್ರಕ್ಕೆ ಅಧಿಪತಿ. ತ್ವಂ ಮೂಲಾಧಾರೇ ಸ್ಥಿತೋ ನಿತ್ಯಂ ಅಂತ ಶ್ರುತಿವಾಕ್ಯವಿದೆ. ಮತ್ತು ಮುತ್ತುಸ್ವಾಮಿ ದೀಕ್ಷಿತರು ತಮ್ಮ ಕೃತಿಯಲ್ಲಿ ಮೂಲಾಧಾರ ಕ್ಷೇತ್ರಾರ್ಚಿತಂ ಪರಾದಿಚತ್ವಾರಿವಾಗಾತ್ಮಕಂ ಅಂತ ಹೇಳಿ ಕೀರ್ತಿಸಿದ್ದಾರೆ ಮಹಾಗಣಪತಿಯನ್ನ. ಈ ಮೂಲಾಧಾರದಲ್ಲಿ ಗಣಪತಿ ಸ್ಥಿರವಾಗಿ ಇರ್ತಾನೆ. ಅಂತಃಸಾಧನೆಯ ಪ್ರಪ್ರಥಮ ಮೆಟ್ಟಿಲು ಮೂಲಾಧಾರ. ಗಣಪತಿಯ ಅನುಗ್ರಹ ಇದ್ದರಷ್ಟೇ ಯೋಗ ಮಾರ್ಗದಲ್ಲಿಯೂ ಸಹ ಸಿದ್ಧಿ ಸಿಗುತ್ತೆ. ನಿಮಗೆ ಮೂಲಾಧಾರವೇ ಸಿದ್ಧಿಯಾಗಿಲ್ಲ ಅಂದರೆ ಇನ್ಯಾವ ಸಾಧನೆಯೂ ಸಹ ಯಾವ ಪ್ರಯೋಜನವನ್ನೂ ಫಲವನ್ನು ಕೊಡೋದಿಲ್ಲ ಅಂತ. ಈ ಚಕ್ರ ಸ್ಥಿರವಾಗಿದ್ದರೇನೆ ಉಳಿದ ಚಕ್ರಗಳು ನಿಲ್ಲಲು ಸಾಧ್ಯವಾಗತ್ತೆ. ಒಂದು ಬೃಹದಾಕಾರವಾದ ಮರಕ್ಕೆ ಬೇರು ಹೇಗೆ ಆಧಾರವಾಗಿರುತ್ತೋ ಹಾಗೆ ಷಟ್ಚಕ್ರಗಳಿಗೆ ಆಧಾರವಾಗಿರುವಂಥದ್ದು ಈ ಮೂಲಾಧಾರ ಚಕ್ರ ಅಂತ. ಕುಂಡಲಿನಿ ಎಂಬ ಬಳ್ಳಿಗೆ ಮೂಲಾಧಾರ ಎಂಬುದೇ ಬೇರು ಆಧಾರವಾಗಿದೆ. ಸಾಧಕನಿಗೆ ಗಣಪತಿಯ ಅನುಗ್ರಹವಾಯಿತು ಅಂತಂದರೆ ಕುಂಡಲಿನಿ ಶಕ್ತಿ ಜಾಗೃತವಾಗುತ್ತೆ. ಸರ್ಪರೂಪದಿಂದ ಆರೂ ಚಕ್ರಗಳನ್ನು, ಷಡ್ವಕ್ತ್ರ ಆರೂ ಚಕ್ರಗಳನ್ನು ಭೇದಿಸಿ ಸಹಸ್ರಾರದಲ್ಲಿರುವ ಶಿವಶಕ್ತಿಗಳನ್ನು ಐಕ್ಯ ಹೊಂದುವಂಥದ್ದು ಈ ಆರೂ ಚಕ್ರ ದಾಟುವುದು ಜೀವ ಚೈತನ್ಯವಾದ ಚರಶಕ್ತಿ, ಅದೇ ಕುಮಾರಸ್ವಾಮಿ ಅಂತ. ಈ ಕುಮಾರಸ್ವಾಮಿ ಸರ್ಪರೂಪದಲ್ಲಿ ಸುಷುಮ್ನಾನಾಡಿಯ ಮುಖೇಣ ಸಾಗುವಾಗ ಆರು ಚಕ್ರಗಳಲ್ಲಿರುವ ಸೂಕ್ಷ್ಮ ಭೂಮಿಕೆಯಲ್ಲಿರುವ ದೇವತೆಗಳನ್ನೆಲ್ಲ ಸ್ಥಿರಶಕ್ತಿಯಾದ ಗಣಪತಿ ಮತ್ತು ಚರಶಕ್ತಿಯಾದ ಕುಮಾರಸ್ವಾಮಿ ನಡೆಸ್ತಾ ಕೊನೆಗೆ ಕೈಲಾಸವಾದಂಥ ಸಹಸ್ರಾರದಲ್ಲಿ ಶಿವಶಕ್ತಿಗಳನ್ನು ಹೊಂದುವಾಗ ಶ್ರೀಮಾತೆಯು ಈ ಎರಡೂ ಶಕ್ತಿಗಳನ್ನು ಪ್ರೇಮದಿಂದ ಕರೆದು ಅಪ್ಪಿಕೊಂಡು ಪ್ರಪಂಚವೆಂಬ ಶರೀರಕ್ಕೆ ಅಮೃತದ ಸಿಂಚನವನ್ನು ನೀಡುವವರಾದ್ದರಿಂದ ಶ್ರೀಮಾತೆಯನ್ನ ಮತ್ತೆ ಭವಕ್ತ್ರ ಷಡ್ವಕ್ತ್ರ ವತ್ಸಲಾಯೈ ನಮೋ ನಮಃ ಅಂತ ಹೇಳಿ ವಂದಿಸಿದ್ದಾರೆ. ಆತ್ಮೀಯರೇ, ಈ ನಾಮವನ್ನು ಲಲಿತಾ ಸಹಸ್ರನಾಮದಲ್ಲಿ ಕುಮಾರ ಗಣನಾಥಾಂಬ ಅನ್ನುವ ನಾಮದಿಂದ ವಾಗ್ದೇವತೆಗಳು ಸ್ತೋತ್ರ ಮಾಡಿದ್ದಾರೆ. ಅಂತಹ ಜಗನ್ಮಾತೆಗೆ ವಂದಿಸುತ್ತಾ ಮುಂದಿನ ಉಪನ್ಯಾಸದಲ್ಲಿ ಶ್ರೀಮಾತೆಯ ಮುಂದಿನ ಶ್ರೀನಾಮಗಳನ್ನು ಚಿಂತನೆಯನ್ನು ಮಾಡೋಣ. ಎಲ್ಲರಿಗೂ ವಂದನೆಗಳು. ನಮಸ್ಕಾರ.